ನಮ್ಮಲ್ಲಿ ಪರಿಕಲ್ಪನೆ ಬರಬೇಕು. ಅದಕ್ಕೆ ಬಂಧುಗಳೇ, ಜಗತ್ತಿನಾಗ ದೇವರು ಯಾವುದು ದೇವರು ಯಾವುದು ತಿಳ್ಕೊಂಡು ಬಹಳ ಮಂದಿ ನನ್ನ ದೇವರು ನಿನ್ನ ದೇವರು ಹೊಡೆದ್ಯಾಡಿ ಬಡದ್ಯಾಡಿ ಗದ್ದಲಕ್ಕೆ ಬಿದ್ದ ಆ ದೇವರುಗಳೆಲ್ಲ ಕತ್ತಾವ. ಇವು ಎಲ್ಲ ಪಾಲ ಹಚ್ಕೊಳತ್ತ ಇದ್ರು ಸುದ್ದಿಯಾಗ ಬೇಡತ್ತ. ನಿನ್ನೆ ಹೇಳಿಲ್ಲ, ಒಂದಿದ್ದದು ಮೂರು ಮಾಡೋರು ಬೇಕಾಗಿಲ್ಲ, ಮೂರಿದ್ದದನ್ನು ಒಂದು ಮಾಡೋರು ಬೇಕಾಗ್ಯಾರ. ಅದಕ್ಕೆ ಪುಣ್ಯಾತ್ಮರು ದೇವರು ಅಂತ ಎದಕ್ಕೆ ಕರೀತಾರ ಅಂತ ಕೇಳಿದ್ರ, ಸಕಲ ಜೀವ ರಾಶಿಗೆ ಸಕಲ ಸಂಕುಲಕ್ಕೆಲ್ಲ ಆ ಶಾಂತಿ ಸಬಾಳ್ವೆ ಬದುಕನ್ನ ಕಟ್ಟಿಕೊಡ್ತಕ್ಕಂತ ವಸ್ತು ಯಾವ್ದದ ಅದಕ್ಕೆ ದೇವರಂತ ಕರೆದಾರ. ಅಲ್ಲಿ ಪುಣ್ಯಾತ್ಮರೇ ಪರಮಾತ್ಮ ಈ ಆಕಾಶದಲ್ಲಿ ಆರಲಾರದಂತ ಒಂದು ನಂದಾದೀಪ ಹಚ್ಚಿಟ್ಟನ, ಅವ ಬಂದಾಗ ಲೋಕೆಲ್ಲ ಅರಳುತ್ತದಂತ. ಅದಕ್ಕೆ ಅಕ್ಕ ಬರೀತಾಳ, ಲೋಕದ ಚೇಷ್ಟೆಗೆ ರವಿ ಬೀಜ ಅಂತ ಬರೀತಾಳ, ರವಿ ಬೀಜ ಅಂತ ಬರೀತಾಳ. ಯಾವ ಮಾನುಭಾವ ವಿಚಾರ ಮಾಡಿದ, ಬಹಳ ಶ್ರೀಮಂತಿದ್ದ, ರೊಕ್ಕ ಬಹಳ ಇತ್ತು, ಬಂಗಾರದ ಪಾತ್ರೆ ಇತ್ತು, ಏನೆಲ್ಲ ಅನುಕೂಲ ಇತ್ತು. ಅವಾಗ ಹೋಗಿ ಗಿಡದೊಳಗಿರ್ತಕ್ಕಂತ ಒಂದು ಮಗ್ಗಿ ತಗೊಂಡು ಬಂದ. ಮಗ್ಗಿ, ಹೂವಿನ ಮಗ್ಗಿರಿ, ಸಾಲನ ಮಗ್ಗಿ ಅಂದಿರಿ ನೀವು. ಅವ ಬಂದ, ಆ ಪಾತ್ರೆ ಒಳಗೆ ನೀರ್ ಹನಿಸಿ ಹಾಕಿದ್ದ, ಆ ಮಗ್ಗಿ ಅದ್ರೊಳಗೆ ಇಟ್ಟ, ಮುಂದೆ ಕುತ್ಕೊಂಡು ಸುಪ್ರಭಾತ ಹಾಡ್ಲಕತ್ತ. ನೀವಂತಿರಲಿ, ಎದ್ದೇಳು ಬೀರೇಶ್ವರ ಬೆಳಗಾಯಿತು, ಎದ್ದೇಳು ಬೀರೇಶ ಮಂಜುನಾಥ, ಏನೇನು ಒಟ್ಟ ಜಗತ್ತಿನಾಗ ಪುಣ್ಯಾತ್ಮರೇ ಇರೋದು ಒಂದೈತಿ, ಗೋಧಿ ಒಂದಾದ. ಯಾರ ಪುಣ್ಯಾತ್ಮರು ಬೀಸಿದ ಬಳಕ ಅದನ್ನ ಶಾವಿಗೆ ಮಾಡ್ತಾರೆ, ಯಾರು ಹೋಳಿಗೆ ಮಾಡ್ತಾರೆ, ಯಾರು ಉಪ್ಪಿಟ್ಟು ಏನೇನೋ ಮಾಡ್ತಿರ್ತಾರೆ. ಕರೆ ಇರ್ತಕ್ಕಂಥ ಮೂಲ ವಸ್ತು ಒಂದು ಐತಿ ಅಂತ ತಿಳ್ಕೊಂಡು ಯಾರ ಪುಣ್ಯಾತ್ಮರ ದ್ವೈತವನ್ನು ತೆಗೆದು ಅದ್ವೈತದ ಅಡಿಯಲ್ಲಿ ಯಾರ ತಮ್ಮ ಪುಣ್ಯಾತ್ಮರಿ ಮನಸ್ಸನ್ನಿಡ್ತಾರಲ್ಲ, ಅಲ್ಲಿ ಆ ಮನಸ್ಸು ಅರಳಲಿಕ್ಕೆ ಆರಂಭ ಆಗ್ತದ, ಮನಸ್ಸು ಅರಳಲಿಕ್ಕೆ ಆರಂಭ ಆಗ್ತದ. ಅದಕ್ಕೆ ಬಂಧುಗಳೇ, ಜನರ ಜನರ ಮಧ್ಯದಲ್ಲಿ ಅದಕ್ಕೆ ಪುಣ್ಯಾತ್ಮರೇ ಜಾತಿಯ ಸಂಕುಲವನ್ನು ಬಿಡಿಸಿ ನೀತಿಯ ಮಾರ್ಗವನ್ನು ತೋರಿಸೋ ಸಲುವಾಗಿ ಕನಕ ಬಸವ ಈ ಧರೆಗೆ ಬಂದ್ರು, ಈ ಧರೆಗೆ ಬಂದ್ರು ಅಂತ ಹೇಳ್ತಾರೆ ಪುಣ್ಯಾತ್ಮ. ಜಾತಿಯ ಸಂಕುಲವನ್ನು ಬಿಡಿಸಿ ಮನುಕುಲಕ್ಕೆ ಪುಣ್ಯಾತ್ಮರೇ ಸಬಾಳ್ವದಿಂದ ಬದುಕನ್ನ ಕಲಿಸಿಕೊಡ್ಲಿಕ್ಕೆ ಅವತಾರ ಎತ್ತಿ ಧರೆಗೆ ಬಂದ ಅಂತಕ್ಕಂಥ ಮಾತ ಬರೀತಾರೆ. ಅಂತ ಮಾನುಭಾವ, ಅಂತ ಸದ್ಗುರುನಾಥ ನಿಮಗೆ ಸಿಕ್ಕ ಅಂತ ಕೇಳಿದ್ರೆ ನಿಮ್ಮ ಜನ್ಮ ಧನ್ಯ ಧನ್ಯ ಆಗ್ತದ, ಸಿಗಬೇಕು. ಅದಕ್ಕೆ ಆತ ಮಗ್ಗಿ ತಂದ, ಹಾಕಿದ, ಹಾಡಿದ ಹಾಡಿದ, ಅರಳಲಿಲ್ಲ. ಬಹಳ ದುಃಖ ಮಾಡಕಂತ. ಅವಾಗ ಮಗ್ಗಿ ಹೇಳ್ತಂತ, ನೀ ಇನ್ನ ಎಷ್ಟು ಹತ್ರ ಕೂಡ ನಾ ಅರಳುದಿಲ್ಲ ಅಂತ ಹೇಳ್ತತ್ತ. ಮತ್ತೆ ಯಾವಾಗ ಅರಳ್ತಿ? ಅವ ಬಂದಾಗ ಅರಳ್ತಾನ ಅಂತ ಹೇಳ್ತತ್ತ. ಗಿಡದಾಗಿರ್ತಕ್ಕಂಥ ಮಗ್ಗಿ ಅರಳಬೇಕಾಗಿತ್ತಂದ್ರ ಸೂರ್ಯ ಬರ್ಬೇಕಾಗ್ತದ, ಹೃದಯದಾಗಿರ್ತಕ್ಕಂಥ ಕಮಲ ಅರಳಬೇಕಾಗಿತ್ತರ ಸದ್ಗುರುವಿನ ಜ್ಞಾನದ ಕಿರಣಗಳು ಬೇಕಾಗ್ತವ. ಅದಕ್ಕೆ ಪುಣ್ಯಾತ್ಮರೇ ಗುರು ದೊರಕಿದ ದೊರಕಿದ ಪರಮಾನಂದ ಅರುವಿನೊಳು ತಾ ಬಂದು ಅಂತ ಸದ್ಗುರುನಾಥ ಸಿಕ್ಕಾನ, ಅಂತ ತಮ್ಮ ನಮಗ ಸಿಕ್ಕಾನ ತಿಳ್ಕೊಂಡು ಅಕ್ಕ ಮಾಯಮ್ಮ, ಹೌದಿಲ್ಲ, ಬಹಳ ಜಿದ್ದು ನಡೀತದ. ನಿನ್ನೆ ಹೇಳೇ ನಿಮಗ್, ತೊಟ್ಲಾ ಬಿಚ್ಕೊಂಡ್ ಬರ್ತಾರ, ನನಗ ನಿನಗ ಹೊಡೆದಾಡ್ತಾರ. ಹಿಂಗಾದ್ರ ನನಗೆ ಕಾಡ್ನಾಗ ನಮ್ ನ್ಯಾಯ ಯಾರು ಮಾಡೋರ? ನಾವ್ ಇರವ್ರ ಇಬ್ಬರದೇವು, ಏನ್ ಹೊಡೆದಾಡಿ ಸತ್ರು ಇಲ್ಲ, ಇಲ್ಲ ಬೇವಾರ್ಸ ಆತಾರ. ಹಂಗ ಹೊಡೆದಾಡೋದು ಬೇಡ. ಈ ತೊಟ್ಟಿಲನ್ನು ಸುತ್ತ ಹಾಕ್ತಕ್ಕಂತ ಪ್ರಸಂಗದೊಳಗೆ ಯಾರ ಸ್ತನಗಳಿಂದ ಹಾಲ ಕಂದನ ಬಾಯಿಯೊಳಗೆ ಬೀಳ್ತಾವ ಅವರ ತಾಯಿ ಆಗಲಿಕ್ಕೆ ಸಾಧ್ಯದ ಬಂಧುಗಳೇ, ತಾಯಿ ಆಗಲಿಕ್ಕೆ ಸಾಧ್ಯದ. ಅವಾಗ ಅಕ್ಕವ ಕೋಪಿಸಿಕೊಂಡು ಮಾಯಮ್ಮನ ಹಾಲ ಬೀರಲಿಂಗನ ಬಾಯಿಯೊಳಗೆ ಬೀಳ್ತಾವ. ಏನ ಹೆಸರಿಟ್ಟಿಲ್ಲ ಅವನಿಗೆ, ಏನ ಹೆಸರಿಟ್ಟಿಲ್ಲ. ಇವ್ರಿಡಾವ್ರದಾರ, ಇವ್ರಿಡಾವ್ರದಾರ. ಭಂಡಾರದೊಳಗೆ ಶಕ್ತಿ ಎಂತದೈತಿ ಅಂತ ಕೇಳಿದ್ರ ನಿಮಗೊಂದು ಮಾತು ಹೇಳ್ತಾನ ಪುಣ್ಯಾತ್ಮರೇ. ಬಹುತೇಕ ಅಮೋಘ ಸಿದ್ದೇಶನ ಪರಂಪರೆ ಒಳಗ ಒಂದು ಅಪರೂಪವಾಗಿರ್ತಕ್ಕಂಥ ಘಟನೆ ನಡೀತದ. ಆ ಅರಕೇರಿ ಗುಡ್ಡದಲ್ಲಿ ಪುಣ್ಯಾತ್ಮರು ಎಲ್ಲಾ ಧರ್ಮರು ಪ್ರಸಾದ ಮಾಡ್ತಕ್ಕಂಥ ಸಂದೊಳಗ ಅಮಂಗಳ ರೂಪ ತಿಳ್ಕೊಂಡು ಅವನಿಗೆ ಎಬ್ಬಿಸ್ತಾರೆ. ಯಾರಿಗೆ? ಮಲ್ಲ ಒಡೆಯರಿಗೆ ಎಬ್ಬಿಸಿ ಕಳಿಸ್ತಾರ ಅವನಿಗೆ. ಅಜ್ಜನ ಕಡೆ ಬಂದ, ದುಃಖ ಮಾಡಿದ, ನಾನ್ ನಿನ್ನ ವಂಶ ಹೌದು ಅಲ್ಲೋ ತಿಳ್ಕೊಂಡು. ಯಾಕ ಮಗು, ಯಾಕ ಎಲ್ಲ ಜನ ನನ್ನ ಅಮಂಗಳ ರೂಪನ್ನ ನೋಡಿ ಅವನ್ ಕೊಟ್ಟಿರ್ತಕ್ಕಂಥದ್ದು ಇದು. ಅಷ್ಟಾವಕ್ರ ಮುನಿಯತ್ 8 ಜಾಗದಾಗ ಮಣದಿದ್ದಿಲ್ರಿ, ಹೌದಿಲ್ರಿ? ಬಾಳ್ ಮಂದಿ ಕೇಳ್ತೀನಿ, ನೀವು ಯಾರ ಮಕ್ಕಳು? ನಮ್ಮ ಅಪ್ಪನ ಮಕ್ಕಳು ಅಂತಾರ. ಅವ್ರ ಯಾರ ಮಕ್ಕಳು? ಅವ್ರ ಅಪ್ಪನ ಮಕ್ಕಳು. ಹಿಂಗ ಹೇಳ್ಕೊತ ದಾಂಡಿ ತಕ ಹೋಗ್ತಾರ. ಆದ್ರ ನಾವು ಭಗವಂತನ ಮಕ್ಕಳು, ನಾವೆಲ್ಲರೂ ಪರಮಾತ್ಮ. ಅದಕ್ಕೆ ಹೇಳ್ತಾರ, ಶಿವಶರಣರ ಎಮ್ಮ ಬಳಗದ ಮಂದಿ ಶಿವಪಾರ್ವತಿ ನಮ್ಮ ತಾಯಿ ತಂದೆ ಅಂತ ಹೇಳ್ತಾರತ್ತ ಬಂಧುಗಳು. ನಮ್ಮ ತಾಯಿ ತಂದೆ ಅಂತ ತಾಯಿ ತಂದೆ ಆಗಿರ್ತಕ್ಕಂಥ ನೀನ್ ಭಗವಂತ ನನ್ನ ಅಮಂಗಳ ರೂಪ ನೋಡಿ ಅವ್ರ ದುಃಖ ಅಪಹಾಸ್ಯ ಮಾಡ್ಯಾರ. ಈ ತೊಗಲಿನ ಚೀಲಿನ ಕಡೆ ನೋಡ್ಯಾರ. ಈ ತೊಗಲಿನ ಚೀಲಿ ಎಲ್ಲಿವರೆಗೆ ಇರ್ತೈತಿ ಅಂತ ಕೇಳಿ, ಇದಕ್ಕೆ ಕಿಮ್ಮತ್ ಎಲ್ಲಿವರೆಗೆ ಐತಿ ಅಂತ ಕೇಳಿದ್ರ ಅದನ್ನೇ ಕನಕರ ಬಹಳ ಸುಂದರವಾಗಿ ಬರೀತಾರ. 8 ಘೇನಿನ ಧ್ಯೇಯ, ರೋಮುಗಳು 8 ಕೋಟಿ, ಕೀಲುಗಳು 68, ಮಾಂಸದಿಂದ ಮಾಡಿದ ಮನೆ, ಮನ ಒಲಿದ ನೆಂಟ ನೀನಿರದೆ ಅಗಲಿದಡೆ, ನೀನಿರದೆ ಅಗಲಿದಡೆ, ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದಲ್ಲುಂಟ ಫಲ ಪುರುಷಾರ್ಥ. ರಕ್ಷಿಸು ರಕ್ಷಿಸು ನಮ್ಮನವರ್ತ, ನನ್ನನವರ್ತ ಅಂದಿಲ್ಲ. ಇದಕ್ಕೆ ಶರಣರು ಅಂತ ಕರೆದಾರ, ಇದಕ್ಕ ಪುಣ್ಯಾತ್ಮರ ಮನುಕುಲದ ಉದ್ಧಾರಕರಂತ ಕರೆದಾರ, ಈ ಜೀವ ಸಂಕುಲಕ್ಕೆ ದಾರ್ಶನಿಕತೆ ಕರೆದಾರ. ಇವರಿಗೆ ನನ್ನ ರಕ್ಷಿಸು ನನ್ನನ್ನ ಅಂತ ಹೇಳಿಲ್ಲ, ನಮ್ಮನ್ನು ಅಂತಕ್ಕಂಥ ಶಬ್ದ ಬಳಸ್ಯಾನ. ಅದಕ್ಕೆ ಬಸವಣ್ಣ ನಮ್ಮವ ನಮ್ಮವ ಅಂತಕ್ಕಂಥ ಶಬ್ದ ಬಳಸ್ಯಾನ ಪುಣ್ಯಾತ್ಮರೇ. ಅಂತವ್ರನ್ನ ಇವತ್ತು ನಾವೇನ್ ಮಾಡಾಕತ್ತಿದ್ವಿ ಅಂದ್ರ ಅವ್ರಿಗೆ ಸೀಮೆ ಹಾಕಿ ಬಿಟ್ಟಿದ್ವಿ ನಾವು.
ಅವರಿಗೆ ಸೀಮೆ ಹಾಕಿ ಬಿಟ್ಟಿದ್ವು. ಇಲ್ಲಿ ಒಂದು ಸರ್ಕಲ್ದಾಗ ಒಬ್ಬರದು ಬೋರ್ಡ್, ಈ ಸರ್ಕಲ್ದಾಗ ಒಬ್ಬರದು ಬೋರ್ಡ್, ಅವಂದ್ ಹೊಡೆದಾಟ ಇವಂದ ಕೊಳಮಾಲ ಪಟ್ಟಿ ಹಿಡಿದು, ಇವ್ರು ಅವ್ರದ್ದು ಪಟ್ಟಿ ಹಿಡಿದು, ಸರ್ಕಲ್ಗಳು ಮಾಡೋರ್ ಸರ್ಕಸ್ ಆಗಿದೆ ಹೊರತಾಕರೆ ಅವರ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಕ್ಕೆ ಯಾರು ಸಾಧನದರಿಲ್ಲ, ಯಾರೂ ತಯಾರಿಲ್ಲ. ಕಲ್ಪನೆ. ಅವ ಆಶೀರ್ವಾದ ಮಾಡಿ ಅಜ್ಜ ಹೇಳ್ತಾನ, ಯಾರ ಜನ ನಿನ್ನನ್ನ ಕೀಳ ಅಂತ ನಿನ್ನ ಅಮಂಗಳ ಅಂತ ನೋಡ್ಯಾರ, ಅವರೆಲ್ಲರೂ ಕೊನೆಗೆ ಹಿರಿ ಬಾದಾಮಿ ದಿನ ನಸ್ಕಿನ 4 ಗಂಟೆಕ್ಕ ನಿನ್ನ ನುಡಿಯನ್ನ ಕೇಳಲಿಕ್ಕೆ ನಾನು ಕಳಿಸ್ಕೊಡ್ತೇನೆ ಹೋಗಂತ ಹೇಳ್ತಾರ. ಇಂಡಿ ತಾಲೂಕು ಕೊಳ್ಳೂರಿಗೆ ಗ್ರಾಮದ ಹಾದ ನಡೆದಾನ ಭಗವಂತ. ಆ ಊರ ಗೌಡಗ ಮಕ್ಕಳಿಲ್ಲ, ವರ್ಷ ಒಡ್ಡು ಹಾಕ್ತಾರ, ವರ್ಷ ಒಡ್ಡು ಒಡಿತದ. ಕಂಬಳಿ ಒಡಿ ಹಾದ ನಡೆದಾನ, ಬಗಲಿಗೆ ಭಂಡಾರ ಭರಣಿ, ಹೆಗಲಿಗೆ ಕಂಬಳಿ, ಕೈಯಲ್ಲಿ ನೇಮದ ಬೆತ್ತ, ತಲೆಗೆ ಮುಂಡಾಸ. ನೋಡಿದ್ರು ತೇಜ ಪುಂಜ ಕಳಿವುಳ್ಳ ಭಗವಂತ ಹೊಂಟಾನ. ಇವರಿಂದ ನನ್ನ ಗೌಡಗೆ ಏನಾದ್ರೂ ಪರಿಹಾರ ಸಿಕ್ಕಿತ್ತು ಅಂತಕ್ಕಂಥದನ್ನ ಅನ್ನದ ಋಣ ಇರ್ತಕ್ಕಂಥ ಗೌಡನ ಆಳ ಮಕ್ಕಳು ಹೇಳ್ತಾರೆ. ಓಡೋಡಿ ಬಂದ, ಸಾಷ್ಟಾಂಗ ಹಾಕಿದ, ವರ್ಷ ಒಡ್ಡು ಹೊಡಿತದ, ವರ್ಷ ಹೋಗ್ತದ, ಏನಾದ್ರೂ ಪರಿಹಾರ ತಗೋ ಭಂಡಾರ. ನಿನಗ ಮಕ್ಕಳಿಲ್ಲ, ನಿನಗ ಮಕ್ಕಳಿಲ್ಲ, ಇದು ಹಣ್ಣ ಒಯ್ದು ನಿನ್ನ ಮಡದಿ ಕೂಡ ಹೆಣ್ಣು ಹುಟ್ಟುತ್ತದ. ಈ ಭಂಡಾರ ತಗೋ, ಒಡ್ಡಿಗೆ ಹೊಡಿ, ನಿನ್ನ ಒಡ್ಡು ನಿಲ್ತದ. ಆದರೆ ಇವತ್ತು ನಿನಗೇನು ಹೆಣ್ಣು ಮಗು ಹುಟ್ಟುದಲ್ಲ, ನನಗೆ ಕೊಡಬೇಕಂತ ತಿಳ್ಕೊಂಡು ಮಾತಾ ತಗೋತ. ನಾನು ಸಂಕ್ಷಿಪ್ತ ಹೇಳ್ತೇನೆ, ನಿಮ್ಮ ಭಂಡಾರದ ತಾಕತ್ತು ಏನೈತೈತೆ. ಮುಂದ ಮಗಳದ್ದು, ಆ ಹೆಣ್ಮಗಳು ಹುಟ್ಟಿ ಬಂದಳು, ಪ್ರಾಯಕ್ಕೆ ಬಂದಳು, ಲಗ್ನ ಮಾಡೋ ಸಲುವಾಗಿ ವರ ಹುಡುಕ್ಲಿಕ್ಕೆ ಚಾಲೂ ಮಾಡ್ರಿ ನೋಡಿ. ವರ ಹುಡುಕ್ಲಿಕ್ಕೆ ಇವತ್ ಪೇಷಂಟ್ ಅವ ಇದ್ದು ಒಂದು ಚಂತನ. ಮೊದಲು ಹೂ ಅಂದಾರ, ಈಗ ವಲ್ಲಲ್ಲ ನಮಗ ಅಪಮಾನ ಮಾಡತ್ತಾರಪ್ಪಗಳು, ಏನಾರು ಒಂದ್ ಲಿಂಬಿಕಾಯಿ ಒಗಿತೀರ ಅಂತ ಕೇಳ್ತಿದ್ರು. ಲಿಂಬಿಕಾಯಿ ಮುಗದವು ತರ್ಬೇಕಾಗಿತ್ತು ಅಂತ ಹೇಳಿ ಈ ಕಡೆ ಬಂದಿದ್ರು. ಭಾವನೆಯನ್ನ ಅರ್ಥ ಮಾಡ್ಕೋಬೇಕು. ಯಾವ ಭಾವನೆ ಅಂತ ಕೇಳಿದ್ರ, ನಿಮ್ಮನ್ನ 20 ವರ್ಷ ತಾವು ಅಂಗಾಲ ಬರಗಾಲದಿಂದ ತಿರುಗಿ, ತಾವು ತಂಗಳು ತುಕಡಿ ತಿಂದ, ತಾವು ಹರಕ ಬಟ್ಟೆ ಉಟ್ಟುಕೊಂಡು ನಿಮಗೆಲ್ಲ ಪುಣ್ಯಾತ್ಮರ ಕೊಡಿಸಿ ನಿಮ್ಮನ್ನ ಎತ್ತರದಲ್ಲಿ ಕುಣಿಸಿ ತಾವು ತಳಗ ಕೂತಿರ್ತಕ್ಕಂಥ ತಾಯಿ ತಂದೆಗೆ ಕ್ಷಣಿಕ ಸುಖ ಸಲುವಾಗಿ ನಾವು ಇವತ್ತು ಅಕಸ್ಮಾತ್ ಮಕ್ಕಳು ಎಂತವ್ರು ಆಗಬೇಕಾಗಿತ್ತು ಅಂತ ಕೇಳಿದ್ರ, ನಮ್ಮ ತಂದೆ ಸಮಾಜದಾಗ ಇನ್ನೊಬ್ಬರು ಮುಂದೆ ತಲೆ ತಗ್ಗಿಸಲಾರ್ದಂಗ ಮಾಡಿದ್ದೆ ಅಂದ್ರ ಅವ ನಿಜವಾಗಿರ್ತಕ್ಕಂಥ ಮಗನಾಗಲಿಕ್ಕೆ ಸಾಧ್ಯದ. ಅಂತ ಮಕ್ಕಳು ನಾವು ಅಂತ ಮಕ್ಕಳಾಗ್ಬೇಕು. ಇನ್ನೊಬ್ಬರ ಮುಂದೆ ನಮ್ಮ ತಂದೆ ಎಂದೂ ತಲೆ ತಗ್ಗಿಸಬಾರ್ದು. ನನ್ ಮಗ ಎಲ್ಲರೊಳಗೆ ಎತ್ತರ ಆಗಬೇಕು ಅಂತ ಹೆಗಲು ಕೊಟ್ಟ ಹೆಗಲಿಗೆ ಬೆಳೆಸ್ಯಾನ ಅಂತ ತಂದೆ ತಲೆ ತಗ್ಗಿಸುವಂತ ಮಕ್ಕಳು ನಾವಾದ ಅಂದ್ರೆ ಎದ್ರ ಸಲುವಾಗಿ? ಕ್ಷಣಿಕ ಸುಖ ಸಲುವಾಗಿ, ಕ್ಷಣಿಕ ಸುಖ ಸಲುವಾಗಿ. 20 ವರ್ಷದ ಪ್ರೀತಿಯನ್ನ 20 ನಿಮಿಷದಲ್ಲಿ ಒಗದ ಅಲ್ಲಿ ಹೋದ್ರ ಇಲ್ಲಿ ಹೋದ್ರ ನೋಡ್ರಿ ಎಲ್ಲಿ ಅದಾರೋ ಅಲ್ಲಿ ಹುಡುಕ್ಯಾಡಿ ಇಲ್ಲಿ ಹುಡುಕ್ಯಾಡ ಅನ್ನಂತದ. ಅದಕ್ಕ ಅಂತ ಪ್ರಸಂಗದೊಳಗ ಪುಣ್ಯಾತ್ಮರೇ ಭಂಡಾರ ಕೊಟ್ಟಿದ್ದ.
ಮಗು ಹುಟ್ಟಿತ್ತು, ಪ್ರಾಯಕ್ಕೆ ಬಂದಳು, ಮದುವೆ ಮಾಡೋ ಸಲುವಾಗಿ ವರ ಹುಡುಕ್ಲಿಕ್ಕತ್ತರು. ಇವನಿಗೆ ಗೊತ್ತಾಯ್ತು, ಕನಸಿನ್ಯಾಗ ಬಂದ ಹೆಣ್ಮಗಳಿಗೆ ತಾಳಿ ಕಟ್ಟಿದ್ದ, ಹಸಿರು ಬಳೆ ತೊಡಿಸಿದ್ದ, ಮೂಗಿನಲ್ಲಿ ನತ್ತಿಟ್ಟ, ಕಾಲಂಗ್ರ ಎಲ್ಲಾ ಕೊಟ್ಬಿಟ್ಟ. ಮುಂಜಾನೆ ಎದ್ದು ನೋಡ್ತಾರ, ವರನ ಎಲ್ಲ, ಮದುವೆ ಹೆಂಗಾಯ್ತು? ತಾಳಿ ಕಿತ್ತೋಗದ್ರ ಆಯ್ತು ಬಿಡಂದ್ರಿ. ಆದ್ರೂ ಪುಣ್ಯಾತ್ಮರ, ನಮ್ಮ ಭಾರತ ಸನಾತನ ಧರ್ಮದ ನೀತಿ ಏನೈತಿ ಅಂತ ಕೇಳಿದ್ರ, ಆ ಹೆಣ್ಮಗಳಿಗೆ ಒಮ್ಮೆ ಕೊರಳಿಗೆ ತಾಳಿ ಬಂತು ಅಂದ್ರ ಅದು ಕಿತ್ತು ಹೋಯ್ತಂದ್ರೆ ಇನ್ನೊಮ್ಮೆ ಏನ್ ಸಂಪತ್ತು ಬೇಕಾದ ಖರ್ಚು ಮಾಡ್ರು ಕೂಡ ಆ ಕಿಮ್ಮತ್ತು ಬರುದಿಲ್ಲ ಅಂತ ತಿಳ್ಕೊಂಡು ನಮ್ಮ ಸಂಸ್ಕೃತಿ ಹೇಳ್ತಾರೆ. ಬಾಳ ಮಂದಿ ಹೇಳ್ತಾರ, ಹುಟ್ಟ ಏನ್ ಕಟ್ಕೊಂಡ ಬಂದಿದ್ದೀನಂತ. ಕಾಲ್ ಹೆಂಗ್ ಬಂದತ್ ಹೋಗ್ರಿ, ಆದ್ರೆ ಧರ್ಮದ ಸಂದೇಶವನ್ನು ಹೇಳ್ತಾ ಇದ್ದೀನಿ. ಆ ಹೆಣ್ಮಗಳಿಗೆ ಏನ್ ಮಾಡ್ತಾರಂತ ಕೇಳಿದ್ರ ಪುಣ್ಯಾತ್ಮರೇ, ತಾಳಿ ಕೀಳ್ಲಿಕ್ ಹೋಗ್ತಾರ. ಕನಸಿನ್ಯಾಗರೆ ಕಟ್ಲಿ, ನಿಜವಾಗಿರ ಕಟ್ಲಿ, ಯಾವಾಗ ನನ್ನ ಕೊರಳಿಗೆ ಮಾಂಗಲ್ಯ ಧಾರಣ ಆಗ್ಯದಲ್ಲ, ನಾನು ಮುತ್ತೈದೇನೆ, ಕೀಳಕ್ ಒಪ್ಪಿಗೆ ಕೊಡುದಿಲ್ಲ. ಅವಾಗ ಆ ಹೆಣ್ಮಗಳು ಹೊರಗ ಬಿಡಲ್ಲ. ಮುಂದ ಪುಣ್ಯಾತ್ಮರೇ, ಭಗವಂತ ಕನಸಿನೊಳಗ ಬಂದ ಆ ಹೆಣ್ಮಗಳಿಗೆ ಒಂದು ಕಾರ್ಯಕ್ಕ ಭಂಡಾರವನ್ನು ಕೊಟ್ಟದಾನ, ಭಕ್ಷಣ ಮಾಡಿದಂಗ ಆಗ್ಯದ. ಮುಂದ ಹೆಣ್ಮಗಳ ಹೊಟ್ಟಿ ಬೆಳಿಲಿಕ್ಕ ಆರಂಭ ಆಗ್ಯದ, ಹೊಟ್ಟಿ ಬೆಳಿಲಿಕ್ಕ ಆರಂಭ ಆಗ್ಯದ. ಕನಸಿನ ಅಂತ ಹೇಳಕತ್ತೇನ, ಯಾರು ಗೊತ್ತಿಲ್ಲ, ಪಿಂಡ ಮೂಡ್ಯದ, ಗರ್ಭ ಬೆಳಿಲಿಕ್ಕೆ ಹತ್ಯದ. ಕಾರಣ ಯಾರು ಇದಕ್ಕ? ಕಾರಣ ಯಾರು? ಇಂಥ ಮಗಳನ್ನ ಮನೆಯಾಗ ಇಟ್ಕೊಳ್ಳೋದು ಬೇಡ ತಿಳ್ಕೊಂಡು ಸೀಗಿ ಹುಣಿಮೆ ದಿವಸ ಬಾನ್ ತಗೊಂಡು ಅಕ್ಕಿಗೆ ಹೇಳ್ತಾರ, ತಗೊಂಡು ಬಾ ಅಂತ. ಆಕೆ ಆಲೋಚನೆ ಮಾಡ್ಲು, ನೆಳ್ಳಾನ ಕಾಲ ಬಿಸಿಲಾಗಿಟ್ಟಿಲ್ಲ, ನನಗೆ ಯಾವಾಗ ಇವತ್ತು ಹೊಲಕ್ಕೆ ಬರ್ಬೇಕಂತ ಹೇಳ್ಯಾರಂದ್ರ ನನ್ನ ಈ ಪಿಂಡಕ್ಕೆ ಯಾರ ಕಾರಣ ಕೇಳೋರದಾರ, ತಪ್ಪಿರ ನನ್ನ ಶಿರಚ್ಛೇದನ ಮಾಡೋರ ತಿಳ್ಕೊಂಡು ಆ ಯಮ್ಮ ಹೋಗ್ತಾಳ ಪುಣ್ಯ. ಕೇಳ್ತಾರ, ಇದಕ್ಕೆ ಕಾರಣ ಯಾರು ಗೊತ್ತಿಲ್ಲ ನನಗೆ. ಕನಸಿನೊಳಗ ಪ್ರಸಾದ ಕೊಟ್ಟಾನ, ಸ್ವೀಕಾರ ಮಾಡಿದಂಗಾಗ್ಯದ, ಇದು ನಡೆದ. ಸುಳ್ಳು ಯಾಕೆ ಹೇಳ್ತಿತ್ತ? ತಲವಾರು ಎತ್ತುತ್ತಾರ, ಮ್ಯಾಲೆತ್ತಿದ ಕೈ ಮ್ಯಾಲ ನಿಂತು ಬಿಡ್ತದ, ಕಣ್ಣು ಹೋಗಿಬಿಡ್ತಾವ. ಅವಾಗ ಹೇಳ್ತಾರ ಅವ್ರು, ನೀನು ನಮ್ಮ ಹೊಟ್ಟೆಲಿ ಮಗಳಾಗಿ ಹುಟ್ಟಿಲ್ಲ, ಮಾತೆಯಾಗಿ ಹುಟ್ಟಿದೆ, ದೇವತೆಯಾಗಿ ಹುಟ್ಟಿದೆ, ನಮ್ಮ ತಪ್ಪನ್ನು ಮನ್ನಿಸು, ನಿನಗ ಕನಸಿನೊಳಗ ಬಂದ ಆ ಕರುಣಾಮೂರ್ತಿ ಎಲ್ಲದ ನಾವು ಸ್ಮರಣೆ ಮಾಡು, ನಿನ್ ಗೋಜಿಗೆ ನಾವು ಬರುದಿಲ್ಲ, ನಮ್ಮನ್ನ ಇದರಿಂದ ಮುಕ್ತ ಮಾಡೋ ತಿಳ್ಕೊಂಡು ಹೇಳಿದಾಗ, ಖರೆ ಖರೆ ನೀ ನನಗ ಬಂದ ಕನಸಿನಾಗ ತಾಳಿ ಕಟ್ಟಿ ಪ್ರಸಾದ ಕೊಟ್ಟು ಹೋದಾವ ಗಟ್ಟಿದ್ದೆ ಅಂದ್ರ ಇವ್ರದ್ದು ಕಣ್ಣು ಬರ್ಬೇಕ ತಿಳ್ಕೊಂಡು ಮಣ್ಣು ತಗೊಂಡು ಕಣ್ಣಿಗೆ ಹಸ್ತ, ಕಣ್ಣು ಬಂದ್ಬಿಟ್ಟು.